ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ಇವತ್ತು ನಾನು ನಿಮಗೆ 5paisa ಆ್ಯಪಲ್ಲಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿರುವಂಥ ಅಮೌಂಟನ್ನು ಹೇಗೆ ವಿತ್ಡ್ರಾ ಮಾಡೋದನ್ನು ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವೀಡಿಯೋಸ್ಗಾಗಿ ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಹೇಗೆ ಈ ಒಂದು mutual fund ಅಮೌಂಟನ್ನು ವಿತ್ಡ್ರಾ ಮಾಡೋದಂತ ತಿಳಿಸ್ಕೊಡ್ತೇನೆ. ಮೊದಲಿಗೆ 5paisa ಆ್ಯಪನ್ನು ಓಪನ್ ಮಾಡಿ, ಆನಂತರಲ್ಲಿ mutual fund ಅಂತ ಇರುತ್ತೆ. ಈ ಒಂದು mutual fund ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಈ ರೀತಿಯ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕರೆಂಟ್ 203 ರೂಪಾಯಿ ಇದೆ ನನ್ನ ಒಂದು mutual fund ಇನ್ವೆಸ್ಟ್ಮೆಂಟಲ್ಲಿ. ಈ ಒಂದು ಅಮೌಂಟನ್ನು ನಾನೀಗ ವಿತ್ಡ್ರಾ ಮಾಡ್ತೇನೆ. ಸೊ ಮೊದಲಿಗೆ ಇಲ್ಲಿ ಪೋರ್ಟ್ಫೋಲಿಯೋ ಅಂತ ಇರುತ್ತೆ, ಈ ಒಂದು ಪೋರ್ಟ್ಫೋಲಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಸ್ನೇಹಿತರೆ, ನೀವು ಇಲ್ಲಿ ಇನ್ವೆಸ್ಟ್ ಮಾಡಿರುವಂಥ mutual fund ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ನಾನು ಇನ್ವೆಸ್ಟ್ ಮಾಡಿರೋದು ಬಂಧನ್ ಲಾರ್ಜ್ ಕ್ಯಾಪ್ ಫಂಡ್ ಅಂತ. ಈ ಒಂದು ಫಂಡನ್ನು ನಾನೀಗ, ಈ ಒಂದು ಫಂಡಲ್ಲಿರೋ ಅಮೌಂಟನ್ನು ನಾನೀಗ ವಿತ್ಡ್ರಾ ಮಾಡ್ಕೋತೇನೆ. ಈ ಫಂಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಆದ ನಂತರ ಸ್ನೇಹಿತರೆ, ಇಲ್ಲಿ ರಿಡೀಮ್ ಅಂತ ಬರುತ್ತೆ, ನೋಡ್ತಾ ಇರ್ಬೋದು. ಈ ಒಂದು ರಿಡೀಮ್ ಮೇಲೆ ಕ್ಲಿಕ್ ಮಾಡ್ತೇನೆ. ಆನಂತರ ನೀವು ಇಲ್ಲಿ ನಿಮಗೆ ಬೇಕಾದ ಅಮೌಂಟನ್ನು ವಿತ್ಡ್ರಾ ಮಾಡ್ಕೋಬೋದು. ಸೊ ಇಲ್ಲಿ ನಾನು 100 ರೂಪಾಯಿ ಅಮೌಂಟನ್ನು ವಿತ್ಡ್ರಾ ಮಾಡ್ತಾ ಇರೋದು, 100 ರೂಪಾಯಿ ಅಂತ ಎಂಟರ್ ಮಾಡಿದ್ದೇನೆ. ನೀವೀಗ 500 ರೂಪಾಯಿ ಅಥವಾ 1000 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಅಂದ್ಕೊಳ್ಳಿ, ಪೂರ್ತಿ ಅಮೌಂಟನ್ನು ನೀವು ಇಲ್ಲಿ ವಿತ್ಡ್ರಾ ಮಾಡ್ಬೋದು, ಅಥವಾ ನಿಮಗೆ ಬೇಕಾದ ಅಮೌಂಟನ್ನು ನೀವು ಇಲ್ಲಿ ವಿತ್ಡ್ರಾ ಮಾಡ್ಕೋಬೋದು. 1000 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಅಂದರೆ 300, 500 ಈ ರೀತಿ ವಿತ್ಡ್ರಾವನ್ನು ಮಾಡ್ಕೋಬೋದು. ನಾನಿಲ್ಲಿ 100 ರೂಪಾಯಿ ಅಮೌಂಟನ್ನು ಎಂಟರ್ ಮಾಡ್ಕೊಂಡಿದ್ದೇನೆ. ನೀವು ಎಲ್ಲ ಅಮೌಂಟನ್ನು ವಿತ್ಡ್ರಾ ಮಾಡ್ತೀರಾ ಅಂದರೆ ಇಲ್ಲಿ ರಿಡೀಮ್ ಆಲ್ ಯೂನಿಟ್ಸ್ ಅಂತ ಇರುತ್ತೆ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲ ಯೂನಿಟ್ಸನ್ನು ಕೂಡ ನೀವು ಇಲ್ಲಿ ವಿತ್ಡ್ರಾ ಮಾಡ್ಕೋಬೋದು. ನಾನಿಲ್ಲಿ ಕೇವಲ 100 ರೂಪಾಯಿ ಮಾತ್ರ ವಿತ್ಡ್ರಾ ಮಾಡ್ತಾ ಇರೋದು. 100 ರೂಪಾಯಿ ಅಂತ ಎಂಟರ್ ಮಾಡಿದ್ದೇನೆ. ನಂತರಲ್ಲಿ ರಿಡೀಮ್ ಮೇಲೆ ಕ್ಲಿಕ್ ಮಾಡ್ತೇನೆ. ಆನಂತರಲ್ಲಿ ಅಮೌಂಟಾಗೆ ಯೂನಿಟ್ಸ್ ಕೂಡ ತೋರಿಸುತ್ತೆ. ಇಲ್ಲಿ ಕೆಳಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ತೋರಿಸುತ್ತೆ. ನೀವು ಆಲ್ರೆಡಿ ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡಿರ್ತೀರ ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡುವಾಗ, ಅದೇ ಅಕೌಂಟ್ಗೆ ಈ ಒಂದು ಅಮೌಂಟಿಗೆ ವಿತ್ಡ್ರಾ ಆಗುತ್ತೆ. ಆನಂತರ ಇಲ್ಲಿ ನಾನು ನೆಕ್ಸ್ಟ್ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ತೇನೆ. ಆನಂತರ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಎರಡು ಆಪ್ಷನ್ ಇರುತ್ತೆ, I have a pin ಹಾಗೆಯೇ I don't have a pin ಅಂತ. ಇಲ್ಲಿ ಕಂಟಿನ್ಯೂ ಟು CDSL ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಸ್ನೇಹಿತರೆ, ನೀವಿಲ್ಲಿ TPನನ್ನು ಜನರೇಟ್ ಮಾಡಬೇಕಾಗತ್ತೆ. ಇಲ್ಲಿ click here to generate TPIN ಅಂತ ಇರುತ್ತೆ. ಈ ಒಂದು ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ. ಆನಂತರ ಜನರೇಟ್ TPIN ಅಂತ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಸ್ನೇಹಿತರೆ, ನೀವು BOID ಹಾಗೇನೆ ಪಾನ್ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. BOID ಎಲ್ಲಿರುತ್ತೆ ಅಂತ ಈಗ ನಾನು ತಿಳಿಸ್ಕೊಡ್ತೇನೆ. ನಾನೀಗ ಫುಲ್ಲಾಗಿ ಬ್ಯಾಕ್ ಬರ್ತೇನೆ. ಹೋಮ್ ಪೇಜನ್ನು ನಾನೀಗ ಓಪನ್ ಮಾಡಿದ್ದೇನೆ. ಆನಂತರ ಇಲ್ಲಿ ಪ್ರೊಫೈಲ್ ಇರುತ್ತೆ, ನೋಡ್ತಾ ಇರ್ಬೋದು. ಈ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಫೈಲ್ ಮೇಲೆ ಕ್ಲಿಕ್ ಆದ ನಂತರ ಸ್ನೇಹಿತರೆ, ಇಲ್ಲಿ ಮೇಲೆ ನಿಮ್ಮ ಒಂದು ID ಹಾಗೆ ನಿಮ್ಮ ಹೆಸರು ಇರುತ್ತೆ. ನಿಮ್ಮ ಹೆಸರು ಪಕ್ಕದಲ್ಲಿ ಒಂದು ಮಾರ್ಕ್ ಇರುತ್ತೆ. ಈ ಒಂದು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಎರೋ ಮಾರ್ಕ್ ಮೇಲೆ ಕ್ಲಿಕ್ ಆದ ನಂತರ ಸ್ನೇಹಿತರೆ, ಇಲ್ಲಿ ನೋಡ್ಬೋದು BOID ಅಂತ ಇದೆ. ಇಲ್ಲಿ ಹೈಡ್ ಆಗಿರುತ್ತೆ. ಈ ಒಂದು ಐಡಿಯನ್ನು ನೀವು ಇಲ್ಲಿ ಈ ಒಂದು I mark ಮೇಲೆ ಕ್ಲಿಕ್ ಮಾಡಿ ಐಡಿಯನ್ನು ನೋಡ್ಬೋದು. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ಒಂದು ಕಾಪಿ ಆಪ್ಷನ್ ಕೂಡ ಇದೆ. ಈ ಒಂದು ಕಾಪಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ BOID copy ಆಗಿದೆ. ಈಗ ನಾನು ಫುಲ್ಲಾಗಿ ಬ್ಯಾಕ್ ಬರ್ತೇನೆ.
ಹೋಮನ್ನು ಓಪನ್ ಮಾಡಿದ್ದೇನೆ. ಇಲ್ಲಿ mutual fund ಮೇಲೆ ಕ್ಲಿಕ್ ಮಾಡ್ತೇನೆ. ಆನಂತರ ಪೋರ್ಟ್ಫೋಲಿಯೋ ಮೇಲೆ ಕ್ಲಿಕ್ ಮಾಡಿ ಈಗ ನಾನು ರಿಡೀಮನ್ನು ಮೊದಲಿಗೆ ಓಪನ್ ಮಾಡ್ಕೋತೇನೆ. ಸೊ ಎಂಟರ್ ಅಮೌಂಟನ್ನು ಎಂಟರ್ ಮಾಡಿ redeem ಮೇಲೆ ಕ್ಲಿಕ್ ಮಾಡಿ, ಆನಂತರ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ, ಆನಂತರ ಪುನಃ ಕಂಟಿನ್ಯೂ ಟು CDSL ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಇಲ್ಲಿ generate click here to generate PIN ಮೇಲೆ ಕ್ಲಿಕ್ ಮಾಡಿ. ಆನಂತರ ಸ್ನೇಹಿತರೆ, ನೀವು ಇಲ್ಲಿ BOIDಯನ್ನು ಪೇಸ್ಟ್ ಮಾಡಿ. ನಾನೀಗ ಕಾಪಿ ಮಾಡಿರುವಂಥ ಐಡಿಯನ್ನು ಇಲ್ಲಿ ಪೇಸ್ಟ್ ಮಾಡಿದೆ. ಆನಂತರ ಇಲ್ಲಿ ಪಾನ್ ನಂಬರನ್ನು ಎಂಟರ್ ಮಾಡಿ. ಹಾಗೆಯೇ ಇಲ್ಲಿ ಕ್ಯಾಪ್ಚಾ ಕೊಟ್ಟಿರ್ತಾರೆ, ಈ ಒಂದು ಕ್ಯಾಪ್ಚಾವನ್ನು ಕೂಡ ಕರೆಕ್ಟಾಗಿ ಎಂಟರ್ ಮಾಡಿ. BOID PAN number captcha enter ಆದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಸ್ನೇಹಿತರೆ, ನಿಮ್ಮ ಮೊಬೈಲ್ ನಂಬರ್ ಹಾಗೆ ಜಿಮೇಲ್ಗೆ OTP ಬರುತ್ತೆ. ಯಾವುದಾದ್ರೂ ಒಂದು OTPನ ನೀವು ಇಲ್ಲಿ ಎಂಟರ್ ಮಾಡಿ. OTP enter ಆದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಸ್ನೇಹಿತರೆ, TPN generate ಮಾಡಿ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಗೆಯೇ ಜಿಮೇಲ್ಗೆ ಕಳಿಸ್ತಾರೆ. ಅಂದರೆ ಡಿಮ್ಯಾಟ್ ಅಕೌಂಟಲ್ಲಿ ಯಾವ ಮೊಬೈಲ್ ನಂಬರ್ ಜಿಮೇಲನ್ನು ಎಂಟರ್ ಮಾಡಿರ್ತಾರೋ ಆ ಒಂದು ಮೊಬೈಲ್ ನಂಬರ್ ಜಿಮೇಲ್ಗೆ ಈ ಒಂದು TPನನ್ನು ಎಂಟರ್ ಮಾಡ್ತಾ ಕಳಿಸ್ತಾರೆ ಮೆಸೇಜನ್ನು. ಸೊ ಈಗ ನಾನು click here to go back to login page ಅಂತ ಈ ಒಂದು ಇಯರ್ ಮೇಲೆ ಕ್ಲಿಕ್ ಮಾಡ್ಕೋತೇನೆ. ಅಂದರೆ ಫುಲ್ಲಾಗಿ ಬ್ಯಾಕ್ ಬರ್ತೇನೆ. ಬ್ಯಾಕ್ ನಂತರ ಪುನಃ ಇಲ್ಲಿ ಕಂಟಿನ್ಯೂ ಟು CDSL ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಆದ ನಂತರ ಇಲ್ಲಿಗ ಎಂಟರ್ TPN ಅಂತ ಬರುತ್ತೆ. ಸ್ನೇಹಿತರೆ, ನಾನೀಗ ಇಲ್ಲಿ TPನನ್ನು ಎಂಟರ್ ಮಾಡ್ಕೋತೇನೆ. ನಿಮಗೆ OTP ಅಥವಾ ಜಿಮೇಲಲ್ಲಿ TPನ ಜನರೇಟ್ ಮಾಡಿದ್ಮೇಲೆ, ಅಂದರೆ ಪಿನ್ ಜನರೇಟ್ ಆದಮೇಲೆ TPN ಅಂತ ಅವರೇ ನಿಮಗೆ ಕಳಿಸ್ಕೊಡ್ತಾರೆ. ಒಂದು ಟೆಕ್ಸ್ಟ್ ಮೆಸೇಜಲ್ಲೂ ಕೂಡ ಬಂದಿರುತ್ತೆ, ಹಾಗೆಯೇ ಜಿಮೇಲಲ್ಲೂ ಕೂಡ ಬಂದಿರುತ್ತೆ. ಯಾವುದಾದ್ರೂ ಒಂದು ಕಡೆ ನೀವು ಆ ಒಂದು ಪಿನ್ನನ್ನು ಕಾಪಿ ಮಾಡಿ. ಸೊ ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, CDSL your generated TPIN code ಅಂತ ಇಲ್ಲಿ 317 884 ಈ ಒಂದು ಕೋಡನ್ನು ನಾನೀಗಿಲ್ಲಿ ಫಿಲ್ ಮಾಡ್ತೇನೆ. ಸೊ TPN enter ಆದಮೇಲೆ ಇಲ್ಲಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಆನಂತರದಲ್ಲಿ ಪುನಃ ಮತ್ತೆ OTPನ ಎಂಟರ್ ಮಾಡಬೇಕಾಗತ್ತೆ. ನಿಮ್ಮ ಜಿಮೇಲ್ ಹಾಗೆ ಮೊಬೈಲ್ ನಂಬರ್ ಎರಡು ಕಡೆ OTP ಬರುತ್ತೆ. ಒಂದು OTPನ ನೀವು ಇಲ್ಲಿ ಎಂಟರ್ ಮಾಡಿ. ಆನಂತರ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇದೀಗ redeem ಆರ್ಡರ್ ಸಕ್ಸಸ್ ಆಗಿದೆ, ಆರ್ಡರ್ ಪ್ಲೇಸ್ಡ್ ಆಗಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಸ್ನೇಹಿತರೆ ಸ್ವಲ್ಪ ಟೈಮ್ ತಗೊಳುತ್ತೆ, ನೀವು ವೇಟ್ ಮಾಡಿ. ಅಂದರೆ ನೀವು ವಿತ್ಡ್ರಾ ಅಥವಾ redeem ಮಾಡಿರುವಂಥ ಅಮೌಂಟು ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ಬಂದು ತಲುಪೋದಕ್ಕೆ ಟೈಮ್ ತಗೊಳುತ್ತೆ. ಸೊ ವೇಟ್ ಮಾಡಿ. ಸ್ನೇಹಿತರೆ, ಈ ರೀತಿಯಾಗಿ ನೀವು 5paisa ಆ್ಯಪಲ್ಲಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದಂಥ ಅಮೌಂಟನ್ನು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ವಿತ್ಡ್ರಾವನ್ನು ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು 5paisa ವ್ಯಾಲೆಟಲ್ಲಿ ಇರುವಂಥ ಅಮೌಂಟನ್ನು ಹೇಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ವಿತ್ಡ್ರಾ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೇನೆ. ವಿಡಿಯೋಗೆ ಒಂದು ಲೈಕ್ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಶುಭ ದಿನ.